ಜೀವನದೊಳಗ 40 ವರ್ಷ ಹಾಡಿಕೆ ಮಾಡ್ಕೋತ ಬಂದ ಕರೆ ನಿನಗ ಆತ್ಮಜ್ಞಾನ ಆಗಲಿಲ್ಲ, ಅಧ್ಯಾತ್ಮದ ಅನುಭವ ನಿನಗೆ ಸಿಗಲಿಲ್ಲ.
ಹಾ. ಹೌದ್ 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 ಹೌದ್ರಿಪ್ಪ, ಹೌದು.
ಅಲ್ಲ.
ಹಾ.
ಗಳಿಗೂ
ಹೌದ್ ಹೌದ್ರಿಪ್ಪ, ಹೌದು.
ಇನ್ನೊಂದು ಸಾರಿ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸುತ್ತಾ
ಸಮರ್ಪಿಸುತ್ತಾ
ತಲ್ಲೇವಾಡದ ಎಲ್ಲ ಎನ್ನ ಆತ್ಮೀಯ ಬಂಧುಗಳೇ, ನೀವು ಸ್ವಲ್ಪ ಶಾಂತತೆಯನ್ನು ಕಾಪಾಡ್ರಿ.
ಹಾ ಹಾ.
ಗದ್ದಲ ಮಾಡಿದ್ರಿಪ್ಪ ಅಂತಂದ್ರ
ವಿಷಯ ತಿಳಿಯಂಗಿಲ್ರಿಪ್ಪ,
ವಿಷಯ ನಾಶ ಆಗ್ತದ.
ಹಾ ಹಾ. ಇನ್ನೊಂದ್ ಸ್ವಲ್ಪ ಸುಮ್ಮನಿರಿ ಒಂಟಕಳ.
ಕಮಿಟಿಯವರು ವಿಷಯ ಇಟ್ಟಾರ,
ಏ ಇಟ್ಟಾರಲ್ರಿಪ್ಪ,
ಬಾಳ ಚಂದ ವಿಷಯ ಅದ.
ಹಾ ಹಾ.
ನಾನು ಸುರುವಿನ ಸಂದಿನೊಳಗೆ ಯಾಕೆ ಮಾತಾಡಿಲ್ಲ, ಪಾಲ ಹಿಡ್ಕೊಂಡು ಯಾಕೆ ಬಿಟ್ಟಿನಿ?
ಹಾ, ಹೌದು.
ಗುರ್ಲಿಂಗಣ್ಣ ಅವ್ರು ತಿಳ್ಕೊಂಡಾರ.
ಏನ್ ತಿಳ್ಕೊಂಡಾರ್ರಿಪ್ಪ?
ಪಾಲ ಹಿಡ್ಕೊಂಡು ಭೂಮಿ ಯಾಕೆ ಬಿಲ್ ಕೆಡುವಿದೆ
ಹಾ, ಯಾಕೋ ಅರ್ಜುನ ಹಾ.
ಹೇಳಿದ್ರವರು. ನಾ ಕಮಿಟಿ ಅವರಿಗೆ ವಿನಂತಿಸಿಕೊಂಡು ಹೇಳಿನಿ, ಈ ಪಾಳ್ಯಕ್ಕ ನಾನು ಪಾಲ ಅಟ್ಟ ಹಿಡ್ತೀನಿ, ಮಾತಾಡಂಗಿಲ್ಲ.
ಹೊಟ್ಟೆ ಮಾತಾಡಂಗಿಲ್ಲ.
ಯಾಕೆ ಮಾತಾಡಂಗಿಲ್ಲ ಅನ್ನೋದು ಇದ್ರ ಉದಾಹರಣೆ ನಾ ಮುಂದಿನ ಪಾಳ್ಯಕ್ಕೆ ಬೇಕಾದ್ರೆ 2 ತಾಸಾದ್ರ ಉದಾಹರಣೆ ಕೊಡ್ತೀನಂತ ನಾ ಹೇಳಿನಿ.
ಹೌದ್ ಹೌದ್ ಹೌದು, ಕರೆ ಅದ ಮಾತಾ.
ಇಲ್ಲಿ ವಿಷಯ ಇಟ್ಟಾರ, ಒಂದು ವ್ಯಷ್ಟಿ, ಇನ್ನೊಂದು ಸಮಷ್ಟಿ.
ಹಾ ಹಾ.
ಇದರ ಅರ್ಥ ನಾವು ತಿಳ್ಕೊಬೇಕಾಗ್ಯದ.
ಹಾ ಹಾ.
ವ್ಯಷ್ಟಿ ಮತ್ತು ಸಮಷ್ಟಿ ಅಂತಕ್ಕಂಥದ್ದು ಅವನು ಬಾಯಲ್ಲಿ ಬರ್ಲಾರ್ಕಾಗಿ ಅಂಗೈಯಾಗಿ ಬರ್ಕೊಂಡು ಬಂದ ನೀವೆಲ್ಲರೂ ನೋಡ್ರಿ.
ಹೌದು.
ನೀ ಬರ್ಕೊಂಡು ಬಂದಿದೀಯ ಅಂತಂದ್ರ ಖರೆ ಖರೆ ನಿನ್ನ ಗುರುವಿನ ಹಾನಿ ಮಾಡಿ ಹೇಳುವುದು ಯಾರ ಕಡೆಯಿಂದ ಕದ್ಕೊಂಡು ಬಂದಿದಿ?
ಹಾ. ಹಾ. ಹೌದು.
ಸುರುವಿನ ಸಂಧಿಗೆ ದಿಮ್ಮ ಎಟ್ಟಿ ಇಲ್ಲಿ ಕೂತಾವನ ಎದ್ದು ಎಲ್ಲಿ ಹೋಗಿಲ್ಲ,
ಅಯ್ಯ, ಒಟ್ಟೆ ಹೋಗಿಲ್ರಿಪ್ಪ,
ಯಾರಿಗೆ ಫೋನ್ ಹಚ್ಚಿಲ್ಲ.
ಹಾ.
ಕಲ್ಕಿ ಮಾತ ಕಟ್ಟಿದ ಬುತ್ತಿ ಒಟ್ಟಿದ ಬಣಿವಿ ಬಾಳ ದಿನ ಆಗಲ್ಲ ಮಸ್ತರ.
ಹಾ ಹಾ ಹಾ.
ನೀನು ಡಬ್ಬಿ ಬಡದ ಗುಬ್ಬಿ ಅನ್ಸ್ಕೋಬೇಕತಿ, ಕುಣದಾಡಿ ಕೂಗ್ಯಾಡಿ ಮಂದಿನ ಕೂಗು ಹೊಡೆದು ಚುಣಮರಿ ಆರಿಸ್ಕೋಬೇಕತಿ.
ಹಾ. ಹಾ.
ಅದಕ್ಕೆ ಭಗವಂತ ಮೆಚ್ಚಬೇಕು, ನಿನ್ನ ಆತ್ಮ ಮೆಚ್ಚಬೇಕು.
ಏ ಮೆಚ್ಚಬೇಕಲ್ರಿಪ್ಪ.
ಖರೆ ಖರೆ ಗುಡ್ಡದ ಮುತ್ತೆ ಅಮೋಘ ಸಿದ್ಧನ ಸಾಕ್ಷಿ ಆಗಿ ಹೇಳು, ನನಗೆ ವಿಷಯ ತಿಳಿದೈತತ್ತ.
ಹಾ. ಹೌದ್.
ನೀ ಜನರಿಗೆ ಸುಳ್ಳು ಹೇಳ್ಬಹುದು, ನಿನ್ನ ಒಳಗ ಅಂತಕರ್ಣ ಆತ್ಮ ಸುಳ್ಳು ಹೇಳಂಗಿಲ್ಲ.
ಹೊಟ್ಟೆ ಹೇಳಂಗಿಲ್ಲ.
ನಾ ಇವತ್ತು ತಪ್ಪು ಮಾಡಾಕತ್ತೀನಿ, ನನ್ನ ಪೊಲೆ ಬೀಳ್ತದ, ಏನಾದ್ರೂ ಮಾಡಿ ನಾ ಮಂದಿಗೆ ಕವರ್ ಮಾಡ್ಕೋಬೇಕು.
ಹಾ. ಆ!
ಬಿಡ್ರಿಪ್ಪ, ಇದನ್ನೆಲ್ಲ ನಾಟಕ ಬಿಡ್ರಿ,
ಹಾ ಹಾ.
ಇದನ್ನೆಲ್ಲ ಬಿಡ್ರಿ.
ಹಾ ಹಾ.
ಯಾಸಿ ಮಾತಾಡುದು, ಜೀಪ್ನ್ಯಾಗ ಹೋಗಿ ನಿತ್ತಾಡುದು, ಮಂದ್ಯಾಗ ಹೋಗಿ ಕುಣದಾಡುದು, ಇವೆಲ್ಲ ಕೆಲವೊಂದು ಮ್ಯಾಲದಾವು, ನಮ್ಮನದಾವು, ನಿಮ್ಮನದಾವು.
ಹೌದು. ಹಾ ಹಾ.
ಇವನ್ನೆಲ್ಲ ಡಾಂಬಿಕ ಸಂಸಾರ ಬಿಡ್ರಿ.
ಹೌದು.
ವಿಷಯ ನಿನಗೆ ತಿಳಿದಿಲ್ಲ, ಸುಮ್ಮನೆ ನೀ ಅದ್ರದ್ದು ಗೊಜ್ಜಿಗೆ ಹೋಗ್ಬೇಡ.
ಹಾ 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 ಹಾ. ಹೌದ್.
ವೆಷ್ಟಿ ಅಂದ್ರೆ ಏನು, ಸಮಿಷ್ಟಿ ಅಂದ್ರೆ ಏನು, ಇದು ಅರ್ಥ ಆಗ್ಬೇಕು ಮೊದಲ.
ಏನು? ಮೊದಲು ಇದು ಅರ್ಥ ಆಗ್ಬೇಕು ಹಂಗ ವಿಜಯ್ ಮಾವ.
ನಾ ಸಮಿಷ್ಟಿ ವಿಷಯ ಹಿಡ್ಕೊಂಡು ಮಾತಾಡಿನಿ ಅಂದ್ರೆ ಇದು ವೆಷ್ಟಿ ಹಿಂಗೈತೆ ಅಂತ ನೀ ಮಾತಾಡ್ತಿದ್ದೆ ಅನ್ನೋ ಸಂಬಂಧ ನಿನ್ನ ಹಲ್ಲ ಕಡ್ಸಾಕ ನಾ ಹಿಡ್ದಿಲ್ಲ ಅದನ್ನ.
ಹೌದು.
ಇಲ್ಲಿ ನರಿಗೆ ನಾಯಿ ಹತ್ತು ಎಂದು ಬೆನ್ನತ್ತಿರ್ತಾವ ನಾಯಿ, ಖರೆ ಒಂದು ನರಿ ಸಿಗುದಿಲ್ಲ.
ಹಾ. ಸಿಗುದಿಲ್ರಿಪ್ಪ.
ಒಂದು ಸಾಲಿಲಿ ಹೋದಂಗ ಮಾಡಿ ಇನ್ನೊಂದು ಸಾಲಿಲಿ ಬರ್ತೈತೆ ಅದು.
ಹೌದು.
ಗುರ್ಲಿಂಗ್ ಮಾಸ್ತರ, ನೀ ಪದ ಬರ್ಯಾಕ ಶಾನ್ಯ ಇರ್ಬೇಕು, ಹಾಡಾಕ ಶಾನ್ಯ ಇರ್ಬೇಕು.
ಹಾ. ಹೌದು.
ಖರೆ ಈ ಅಧ್ಯಾತ್ಮ ಅನ್ನುವಂತಾದ ನಮ್ಮ ಮಕ್ಕಳು ಸೈನ್ಸ್ ಸಾಲಿ ಕಲ್ತಂಗ.
ಹಾ. ಹೌದು ಹೌದು ಹೌದು, ಕರೆ ಅದ ಮಾತ. ಹೌದು.
ಸೈನ್ಸ್ ಅತ್ ಬಾಯಿಲಿ ಅನ್ನಾಕ ಬರ್ತೈತಿ ಖರೆ, ಅದರಂತ ಜಡ ಯಾವುದು ಅಲ್ಲ.
ಹಾ. ಹಾ.
ಇನ್ನೊಂದು ಸಲ ತಾಯಿ ತಂದೆ ಹೊಟ್ಟೆಲಿ ಹುಟ್ಟಿ ಬಂದಂಗ ಆ ಮಗ.
ಹೌದ್.
ಅಧ್ಯಾತ್ಮ ಅನ್ನುವಂಥದ್ದು ಹಂಗೈತಿ.
ಹಂಗೈತಿ.
ವೆಷ್ಟಿ ಅಂದ್ರೆ ಏನು, ಸಮಿಷ್ಟಿ ಅಂದ್ರೆ ಏನು ಹೇಳ್ತೀನಿ ಕೇಳ. ಇನ್ನು ಮುಂದಿನ ಪಾಲಕರು ಬಂದು ಮಾತಾಡ.
ಹಾ ಹಾ.
ತನ್ನಷ್ಟಕ್ಕ ತಾಯಿದ್ದು ಸಾಧನೆಗೈಯುವುದು, ಇನ್ನೊಬ್ಬರಿಗೆ ಉಪಕಾರ ಮಾಡ್ಲಾರ್ದೆ ತನ್ನಟ್ಟಕ್ಕ ತಾನೇ ಇರುವುದು, ಇದು ವೆಷ್ಟಿ.
ಹಾ. ಎಷ್ಟಿ. ಹೌದು.
ಪರೋಪಕಾರ, ದಾನ, ಧರ್ಮ, ಪುಣ್ಯ ಪರೋಪಕಾರ ಮಾಡುದು, ಇನ್ನೊಬ್ಬರಿಗೆ ದಾನ ಧರ್ಮ ಮಾಡುದು, ಇದು ಸಮಷ್ಟಿ.
ಹಾ ಹಾ. ಅಡ್ಯಾ! ಹೌದು.
ಪಂಚಕರ್ಣ ವೇದ ನೋಡು, ಪಂಚಕರ್ಣದಾಗ ಸ್ಪಷ್ಟ ಬರ್ದಾರ, ನಿನಗ ಆ ಬುಕ್ಕದ ಗೊಡವೆನೇ ಗೊತ್ತಿಲ್ಲ.
ಹಾ ಹಾ. ಹೌದು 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 ಹೌದು. ಹಾ.
ನಾ ಮಾತಾಡಿನಿ ಆಪ್ತ, ಅಂಗ, ಸ್ಥಾನ, ಸದ್ಭಾವ, ಅದನ್ನ ಬರ್ಕೊಂಡ್ ನೀವು ಅವ್ವನ ಮಾಸ್ತರ್ ಹೇಳ್ತಾನ. 4 ಸ್ಥಾನದಾವ ಹೇಳ್ಯಾನ ಸತ್ಯಪ್ಪ ಮಾಸ್ತರ.
ಹೌದು.
ಒಂದೊಂದು ಸ್ಥಾನಕ್ಕ 5 ಪಂಗಡ ಯಾವ ಹೇಳ ನೋಡು ಮುಂದಿನ ಪಾಳ್ಯಕ್ ಬಂದ.
ಹಾ ಹಾ. ಒಂದೊಂದು ಸ್ಥಾನಕ್ಕ ಐದು.
ಪಾನಕಲ್ಲ, ಒಂದೊಂದು ಸ್ಥಾನಕ್ಕ 5 ಟಿಸಲ್ ಹೊಡೆದಾವ.
ಹಾ, ಸ್ಥಾನಕ್ಕ. ಸ್ಥಾನಕ್ಕ
ಯಾವ್ಯಾವ ಟಿಸಲ್ ಹೇಳ ನೋಡು. 4 ಟಿಸಲ್ಗೆ 20 ಎಸಲ್ ಅದು.
ಹಾ ಹಾ.
ಎತ್ತರ ಮಾತಾಡಬೇಡ.
ಹಾ ಹಾ.
ಇದು ಹಾಲಿನಂತ ಸಭಾ ಅದ, ಹೂ ಮಾರುವಂತ ಅಂಗಡಿ ಅದ, ಇಲ್ಲಿ ಹುಲ್ಲು ಮಾರಬೇಡಪ್ಪ.
ಅಂಗಡಿ ಅದ. ಹಾ.
ಏರೇನೆ ಕುಣದಾಡಿ ಜಿಗದಾಡಿ ಹಿಂಗ ಮಾಡಿ ನಾ ಸಭಾ ಗೆದಿಬೇಕಂತ ನಿಯತಿ.
ಹಾ. ಹೌದು.
100 ಮಂದಿ ಕೂಗು ಹೊಡಿ ಒಳಗ 3 ಮಂದಿ ಆತ್ಮಜ್ಞಾನಿಗಳು ಕೇಳ್ತಿರ್ತಾರ ಇದು ಯಾವ್ದೈತಿ ಅನ್ನೋದು.
ಹೌದು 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 ಹೌದು.
ಕಾಯಿಪಾಲಿ ಬಜಾರ್ದಾಗ ಹೋಗ್ರಿ, ಒಬ್ಬರು ಕಾಲು ಒಬ್ಬರು ತುಳಿತಾರ. ಮೊಬೈಲ್ ತುಡುಗಾಗು ಅಲ್ಲೇ, ಕೈಚೀಲ ತುಡುಗಾಗು ಅಲ್ಲೇ, ರೊಕ್ಕ ತುಡುಗಾಗು ಅಲ್ಲೇ.
ಏ ಹಾ ಹಾ.
ಬಂಗಾರ ಅಂಗಡಿಯಾಗ ಹೋಗ್ರಿ, 4 ಮಂದಿ ಇರ್ತಾರ, ಲಕ್ಷ ರೂಪಾಯಿಗೆ ಒಂದ್ ತೊಲಿ ಬಂಗಾರ.
ಹೌದು ಹೌದು.
ಯಾವ ಸಂತಿ ಮಾಡವ್ರಿ?
ಯಾವ್ದು ಮಾಡ್ತೇವ ಅರ್ಜುನ?
ನಿನ್ನ ಜೀವನದೊಳಗ 40 ವರ್ಷ ಹಾಡಿಕೆ ಮಾಡ್ಕೋತ ಬಂದ ಕರೆ ನಿನಗ ಆತ್ಮಜ್ಞಾನ ಆಗಲಿಲ್ಲ, ಅಧ್ಯಾತ್ಮದ ಅನುಭವ ನಿನಗೆ ಸಿಗಲಿಲ್ಲ.
ಹಾ. ಹೌದ್ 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 ಹೌದ್ರಿಪ್ಪ, ಹೌದು.
ಅಲ್ಲ, ಇದು ನಿನ್ನ ತಪ್ಪಲ್ಲಪ್ಪ, ನಿನ್ನ ಜೊತೆ ಎಂತ ಮ್ಯಾಲ್ಗಳು ಕೂಡಿ ಯಾವಾದ ಸಂಸ್ಕಾರ ಹಂಗ ಬೆಳ್ದೈತಿ, ಯಾರೇನ್ ಮಾಡುದು?
ಹಾ. ಹಾ
ನಾ ಯಾಕೆ ಕುಣಿದಿಲ್ಲ, ಯಾಕೆ ಉಬ್ಬು ಮಟ್ಟಿ ಹಾಕೋಂಗಿಲ್ಲ, ಯಾಕೆ ರೇಬನ್ ಕಟ್ಕೋಂಗಿಲ್ಲ, ಯಾಕೆ ಗುಲಾಲ್ ಹಚ್ಕೋದಂಗಿಲ್ಲ, ಅಂಥವ್ರ ಸಂಸ್ಕಾರ ಐತಿ, ಅಂತ ಮ್ಯಾಲ್ಗಳು ನಮ್ಮ ಜೊತೆ ಕೂಡ್ತಾವ.
ಹಾ. ಹೌದಲ್ರಿಪ್ಪ, ಹೌದು.
ಅದು ದಿನನಿತ್ಯದಲ್ಲಿ ನರಿ ಕೂಗುತ್ತದ.
ಹಾ.
ಒಂದು ದಿವಸ ಬಂದು ಮರಿ ಕೂಗಿ ನರಿಗೆ ದಾಡಿ ತರಬಾರ್ದು.
ಹೌದ್ ಹೌದು, ಕರೆ ಅದ ಮಾತಲ್ರಿಪ್ಪ.
ಇವತ್ತೊಂದು ದಿವಸ ನನ್ನ ಜೋಡಿ ನೀ ಕಲ್ತಿದಿ, ನೀ ಮಾಡ್ದಂಗ ನಾ ಮಾಡಕ್ಕಾಗುದಿಲ್ಲ, ನಾ ಮಾಡ್ದಂಗ ನಿನಗಾಗುದಿಲ್ಲ.
ಹಾ ಹಾ. ಏ ಆಗೋದಲ್ರಿಪ್ಪ.
ನಿನಗೊಂದು ಮಾತು ಹೇಳ್ತೀನಿ, ಶಮಿಷ್ಠೆ ಅಂದ್ರೆ ಪರೋಪಕಾರ, ಇನ್ನೊಬ್ಬರಿಗೆ ದಾನ ಧರ್ಮ ಪುಣ್ಯ ಪರೋಪಕಾರ ಮಾಡುದು ಇದು ಶಮಿಷ್ಠೆ.
ಶಮಿಷ್ಠೆ.
ತನ್ನಷ್ಟಕ್ಕೆ ತಾನೇ ಇದ್ದು ತಾನು ತ್ಯಾಗಿ ಆಗುವುದು, ತಾನು ಭೋಗಿ ಆಗುವುದು, ತಾನು ಮುಕ್ತಿಗೆ ಹೋಗುವುದು, ಇದು ವೆಷ್ಟಿ.
ಹಾ ಹಾ. ವೆಷ್ಟಿ.
ಮುಂದಿನ ಪಾಳಕ್ಕೆ ಇದನ್ನು ತಿಳಿದು ಮಾತಾಡು.
ಹೌದು.
ಇನ್ನು ವಿಷಯ ಪೀಠಿಕ ಇಡ್ತೀನಿ ಹೇಳು.
ಹಾ ಹಾ.
ಕೃತ ತೀರ್ಥ ದ್ವಾಪಾರ ಕಲಿಯುಗದಕ್ಕಿಂತಲೂ ಮುಂಚೆ
ಹಾ ಹಾ, ಯಾರ್ರಿಪ್ಪ ಅದು?
ಆದಿ ಅನಾದಿ ಅಂಧಕಾರ ದುಂಧಕಾರ ನೀರ ನಿರಂಕಾರಕ್ಕಿಂತಲೂ ಪೂರ್ವದೊಳಗ ಆದಿ ಶೂನ್ಯ ಮಧ್ಯ ಶೂನ್ಯ,
ಹಾ. ಮಧ್ಯ ಶೂನ್ಯ.
ಆ ಜಾಗದೊಳಗ ಮರಾಠಿ ಗ್ರಂಥದೊಳಗ ಸ್ಪಷ್ಟ ಬರ್ದಾರ, ಓದಿ ನೋಡ್ರಿ ಯಾರು ಬೇಕಾದವರು.
ಹಾ ಹಾ. ಹಾ.
ಸ್ವಯಂ ಸಿದ್ಧ ವಸ್ತು ವಿಸ್ತಾರ ಗ್ರಂಥ ಬುಕ್ಕದ ಹೆಸರು.
ಹೌದು.
ಸ್ವಯಂ ಸಿದ್ಧ ವಸ್ತು ವಿಸ್ತಾರ ಗ್ರಂಥ, ಗ್ರಂಥದ ಆಧಾರ.
ಹಾ ಹಾ. ಹಾ ಹಾ.
ಸ್ವಯಂ ಸಿದ್ಧ ಒಬ್ಬನೇ ಇದ್ದ,
ಹೌದ್ ಹೌದಲ್ರಿಪ್ಪ ಅದು.
ಅವನಿಂದ ಜಗತ್ತ ರಕ್ಷಣೆ ಆಯ್ತು, ಅವನಿಂದ ಜಗತ್ತ ನಿರ್ಮಾಣ ಆಯ್ತು. ಇದು ಶಮಿಷ್ಠೆ.
ಹಾ ಹಾ.
ನಿನ್ನಟ್ಟಕನೇ ಇರುದು, ನೀನೇ ತಿನ್ನುದು, ನೀನೇ ಮಣಗುದು, ಇನ್ನೊಬ್ಬರಿಗೆ ದಾನ ಮಾಡಂಗಿಲ್ಲ, ಇನ್ನೊಬ್ಬರಿಗೆ ಕೊಡಂಗಿಲ್ಲ, ಕರ್ಕೊಂಡು ಉಣ್ಣಂಗಿಲ್ಲ, ಇದು ವೆಷ್ಟಿ.
ಹಾ ಹಾ. ಹೌದು. ಹಾ ಹಾ. ಹೌದ್ ಹೌದ್ ಹೌದು.
ಯಾರನ್ನ ಇಟ್ಟು ಬೆಳೆಸ್ತಿ ಬೆಳೆಸಿ ಮುಂದಿನ ಪಾಳ್ಯಕ್ಕ.
ಹಾ.
ಸತ್ಯ ಹರಿಶ್ಚಂದ್ರ ರಾಜನ ಉದಾಹರಣೆ ಕೊಡಾಕತ್ತಿದಿ, ಹ್ಯಾಂತದಾಳ ಮಗ ಅದಾನ, ಅಲ್ಲಿ ವಿಶ್ವಾಮಿತ್ರ ಕಾಡಾಕ ಬಂದಾನ, ಏನ್ ನಡ್ಸಿದಿ ನಾಟಕ ಇಲ್ಲಿ?
ಹಾ. ಹೌದು. ಅಡಿಯಾ!
ಮತ್ತೆ ಹೇಳ್ತಾನ ಎತ್ತಣ್ಣ ಮಾಮರ ಎತ್ತಣ್ಣ ಕೋಗಿಲೆ, ನಿಮ್ ಗತಿ ಹಂಗ ಆಗೈತಿ ಇವತ್ತು.
ಆ, ಹೌದು ಹೌದು ಹೌದು.
ಅದಕ್ಕ ಹಂಗ ಮಾಡ್ಬ್ಯಾಡ್ರಿ.
ಹಾ. ಹಾ.
ಜೀವನದೊಳಗ ತನ್ನಷ್ಟಕ್ಕ ತಾನೇ ಸಾಧನ ಮಾಡಿಕೊಂಡು ಯೋಗಿ ಆಗೋದು, ಮುಕ್ತಿ ಮಂದಿರಕ್ಕ ಹೋಗಿ ಮುಟ್ಟುವುದಕ್ಕ ಅದಕ್ಕ ವೆಷ್ಟಿ ಅಂತ ಕರೀತಾರ.
ಹಾ. ಹೌದು.
ಯಾರನ್ನ ಉದಾಹರಣೆ ಕೊಟ್ಟ ಮುಂದಿನ ಪಾಲಕ್ ಬೆಳೆಸಿ ಬೆಳೆಸು.
ಹೌದು.
ಬ್ರಹ್ಮನಿಂದ 84 ಸೃಷ್ಟಿ ನಿರ್ಮಾಣ ಆಗ್ಯದ.
ಹಾ.
ವಿಷ್ಣುವಿನಿಂದ ಇದು ಎಲ್ಲ ಪಾಲನ ಆಗ್ಯದ.
ಪಾಲನ ಆಗ್ಯದ.
ರುದ್ರನಿಂದ ಇದೆಲ್ಲ ಪ್ರಳಯ ಆಗ್ಯದ.
ಆಗ್ಯದ.
33 ಕೋಟಿ ದೇವತೆಗಳಿಗೆ ಗುರುಬೋಧ ಕೊಟ್ಟ ಉಪದೇಶ ಮಾಡಿದ ಬೃಹಸ್ಪತಿ, ಇದು ಶಮಿಷ್ಠೆ.
ಹಾ. ಹೌದು ಹೌದು.
66 ಕೋಟಿ ರಾಕ್ಷಸರನ್ನ ಉದ್ಧಾರ ಮಾಡಿ ಉಪದೇಶ ಮಾಡಿದ ಗುರು ಶುಕ್ರಾಚಾರ್ಯ, ಇದು ಶಮಿಷ್ಠೆ.
ಹಾ. ಅಡ್ಯಾ!
ಸಮುದ್ರ ಮಥನ ಮಾಡಿ ಅಮೃತ ತೆಗೆಯುವಾಗ ಒಪ್ಪಾರೆ 33 ಕೋಟಿ ದೇವತೆಗಳು, ಒಪ್ಪಾರೆ 66 ಕೋಟಿ ದೈತರು.
ದೈತರು.
ವಾಸುಕಿ ಸರ್ಪವನ್ನು ಮಾಡಿ ಮಂದರಗಿರಿ ಪರ್ವತವನ್ನು ಕಡಗೋಲವಾಗಿ ಮಾಡಿ ಆ ಟೈಮದೊಳಗ ಕಡಗೋಲ ಮಂದರಗಿರಿ ಪರ್ವತ ಸಮುದ್ರದೊಳಗೆ ಇಳ್ಯಾಕತ್ತು.
ಆಹಾ. ಮಾಡಿ ಆಹಾ.
ಭಗವಂತ ಭಕ್ತ ರಕ್ಷಕ ಶಮಿಷ್ಟಿ ರೂಪದಿಂದ ಭಕ್ತರನ್ನು ಉದ್ಧಾರ ಮಾಡುವ ಸಲುವಾಗಿ ಕೂರ್ಮ ಅವತಾರ ತಾಳಿ ಮಂದರಗಿರಿ ಪರ್ವತ ಕಡಗೋಲಕ್ಕೆ ಬೆನ್ನು ಕೊಟ್ಟು ನಿಂತಾನೆ, ಇದು ಶಮಿಷ್ಠೆ.
ಹೌದು. ಸಲುವಾಗಿ ಅಡ್ಯಾ! ಹೌದು.
ಮಾತಾಡ, ಮುಂದಿನ ಪದಕ್ಕೆ ಏನು ವಿಷಯ ಮಾತಾಡ್ತಿ?
ಹಾ ಹಾ.
ಇಲ್ಲಂದ್ರೆ ನನಗೆ ನಿಗಂಗಿಲ್ಲ, ನೀ ಶಮಿಷ್ಠೆ ಹಿಡಿ ಕೊಡುವೆಷ್ಟಿ ನೋಡಿದ್ರ ಸುದ್ದಿ.
ಹಾ ಹಾ.
ಬಳ್ಳಿ ಗುರುಡರು ಕೂಡಿ ಹಳ್ಳವನ್ನ ಬಿದ್ದಂತೆ ಒಳ್ಳೆಯ ಗುರುವಿನ ಉಪದೇಶ ಇಲ್ಲದೊಡೆ ಎಲ್ಲಿ ಇದು ಮುಕ್ತಿ ಸರ್ವಜ್ಞ?
ಹಾ ಹಾ. ಹೌದು.
ಜಗತ್ತಿನಲ್ಲಿ ಈಸಬೇಕು, ಈಸಿ ಜಯಿಸಬೇಕು.
ಹೌದ್.
ಇದು ಭವಸಾಗರದ
ಹಾ.
ತಾ ಒಂದೇ ಕೈಯಿಂದ ಚಪ್ಪಾಳಿಗೆ ತಟ್ಟಿದ್ರೆ ಆಗುದಿಲ್ಲ.
ಆಗೋದಲ್ರಿಪ್ಪ.
ಹನಿ ಹನಿ ಗೂಡಿದರೆ ಹಳ್ಳ, ತನಿ ತನಿ ಕೂಡಿದರೆ ರಾಶಿ.
ರಾಶಿ.
ಜಗತ್ತಿನೊಳಗ ಭಗವಂತ 10 ಅವತಾರ ತಾಳಿದ್ರು ಸಹಿತ ನಮ್ಮ ನಿಮ್ಮೆಲ್ಲರನ್ನು ಉದ್ಧಾರ ಮಾಡುವ ಸಲುವಾಗಿ ಅವತಾರ ಆಗ್ಯದ.
ಹಾ ಹಾ. ಏ ಅವತಾರ ಆಗೈತಲ್ರಿಪ್ಪ.
ಇದಕ್ಕ ಶಮಿಷ್ಠೆ ಅಂತ ಕರೀತಾರ.
ಹಾ ಹಾ.
7 ಯುಗದಾಗ ಮೋಕ್ಷದ ಅವತಾರ ತಾಳಿ ಬಂದ ಗುರುವಿನಲ್ಲಿ ಸಾನಿಬೇರಾಗಿ ಸವಿದ ಶ್ರೀಗಂಧದ ಕೊಡ್ಡಾಗಿ ನವಿದ.
ನವಿದ.
ಮುಮ್ಮೆಟ್ಟ ಗುಡ್ಡದ ಮೇಲೆ ಬಂದ ವಾಸಗೈದ ಕಾರಿಕ ಭಂಡಾರದಿಂದ 4 ಮಂದಿ ಗಂಡ ಮಕ್ಕಳು, 21 ಮಂದಿ ಮೊಮ್ಮಕ್ಕಳು, 101 ಮಂದಿ ಮರಿಮಕ್ಕಳು, 1700 ಮಂದಿ ಗಿರಿಮಕ್ಕಳು.
ಹಾ
ಇದು ಶಮಿಷ್ಠೆಯ ಸಂಸಾರ. ನೀವು ಎಷ್ಟಿ ಸಂಸಾರ ಏನು ಬೆಳೆಸ್ತಿ ಬೆಳೆಸು.
ಹಾ ಹಾ. ಹತ್.
ಹಂಗು ಗುರುಲಿಂಗ ಮಾಸ್ತರ್ ಏನಿದು?
ಹತ್.
ಪ್ರವಚನ ಹೇಳ್ತಾನ, ಅರ್ಬಿ ತೊಟ್ಟಾನ, ಅವ್ವನ ಮಾಸ್ತರ್ಗರಿ ಬುದ್ಧಿ ಐತಿಲ್ಲ.
ಹೌದು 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 ಹೌದು.
ಅರ್ಬಿಗೆ ತಕ್ಕಂತೆ ಒಳಗ ಜ್ಞಾನ ಇರ್ಬೇಕು.
ಏ ಜ್ಞಾನ ಇರ್ಬೇಕಲ್ರಿಪ್ಪ.
ಏನಿರ್ಬೇಕು?
ಜ್ಞಾನ ಜ್ಞಾನ.
ಜ್ಞಾನ ಅಂದ್ರೆ ಏನ?
ಏನೋ ಅರ್ಜುನ, ನಾನು ಬಾಯಾಗ ಸಿಗಿಸ್ಬೇಡ ನೀ.
ಕೇಳ್ರಿಲಿ, ವಿಷಯ ವಿಷಯಾಂತರ ಆಗಬಾರ್ದು.
ಹಾ.
ನನಗೊಂದು ಮಾತು ಕೇಳಿದ್ರ ಅವರು, ನಿಮಗ ಮಾಳಿಂಗರಾಯನ ಮಾರ್ಗತ್ತಾರ, ನಮಗ ಮೋಕ್ಷದನ ಮಾರ್ಗತ್ತಾರ, ಯಾಕ?
ಏನ್ ಕೇಳ್ಯಾರಿ?